ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MG channel. Friend, ವಾಟ್ಸಪ್ನಲ್ಲಿ ಒಂದು ನ್ಯೂ ಹೊಸ ಆಪ್ಷನ್ ಬಂದಿದೆ ಫ್ರೆಂಡ್. ಅದು ಯಾವ ಒಂದು ಆಪ್ಷನ್ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಅದು ಯಾವುದು ಆಪ್ಷನ್ ಅಂದರೆ, ಈಗ ಯಾರಿಗಾದರೂ ಒಂದು ಎಮರ್ಜೆನ್ಸಿ ನೀವು ಫೋಟೋ ಕ್ಲಿಕ್ ಮಾಡಿ ಕಳಿಸ್ಬೇಕಂದ್ರೆ ಅವರೊಂದು ಚಾಟ್ ಓಪನ್ ಮಾಡ್ಕೋಬೇಕಿತ್ತು. ಓಪನ್ ಮಾಡಿಕೊಂಡು ಅಲ್ಲಿ ಒಂದು ಐಕನ್ ಇರ್ತಿತ್ತು. ಆ ಗ್ಯಾಲರಿ ಓಪನ್ ಮಾಡ್ತಿರಲಿಲ್ಲ. ಆ ಒಂದು ಐಕನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ನಿಮಗೆ ಗ್ಯಾಲರಿ ಓಪನ್ ಆಗ್ತಿತ್ತು, ಅಥವಾ ಯಾವುದೋ ಕೆಲವೊಂದಿಷ್ಟು ಆಪ್ಷನ್ ಓಪನ್ ಆಗ್ತಿತ್ತು. ಅದರಲ್ಲಿ ಕ್ಯಾಮ್ರಾ ಕೂಡ ಓಪನ್ ಆಗ್ತಿತ್ತು. ಆ ಕ್ಯಾಮ್ರಾದಲ್ಲಿ ಫೋಟೋ ಕ್ಲಿಕ್ ಮಾಡಿ ಕಳಿಸ್ಬೋದಿತ್ತು. ಆದರೆ ಆ ಒಂದು <clears throat> ಚಾಟಿಗೆ ಹೋಗಿ ನೀವು ಓಪನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ವಾಟ್ಸಪ್ನಲ್ಲಿ ಮೇನ್ ಪೇಜಲ್ಲೇ ಇರುತ್ತೆ ಫ್ರೆಂಡ್ ಕ್ಯಾಮ್ರಾ ಆಪ್ಷನ್. ಅದು ಎಲ್ಲಿ ಇರುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನನ್ನ ಒಂದು ಮೊಬೈಲಲ್ಲಿ. ಬನ್ನಿ ಫ್ರೆಂಡ್. ನನ್ನ ಒಂದು ವಾಟ್ಸಪ್ನ ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ನೋಡ್ಕೋಬೋದು ಫ್ರೆಂಡ್, ಇಲ್ಲಿ ಕ್ಯಾಮ್ರಾ ಐಕಾನ್ ಇಲ್ಲಿ ಕಾಣ್ತಿರ್ಬೋದು ನಿಮಗೆ. ಈ ಒಂದು ಕ್ಯಾಮ್ರಾ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಕ್ಯಾಮ್ರಾ ಇಲ್ಲಿ ಸಿಂಬಲ್ ಇದೆಯಲ್ಲ, ಕ್ಯಾಮ್ರಾ ಮೇಲೆ ತಕ್ಷಣವೇ ಇಲ್ಲಿ ಕ್ಯಾಮ್ರಾ ಓಪನ್ ಆಯಿತು ಫ್ರೆಂಡ್. ನೋಡ್ಕೊಳ್ಳಿ, ಇದು ಲೈವ್ ಆಗಿ ನನ್ನೊಂದು ಕ್ಯಾಮ್ರಾ ಓಪನ್ ಆಯಿತು. ವಿಡಿಯೋನೂ ಕೂಡ ನೀವು ಮಾಡ್ಕೋಬೋದು, ಫೋಟೋನೂ ಕೂಡ ಕ್ಲಿಕ್ ಮಾಡ್ಕೋಬೋದು ಫ್ರೆಂಡ್. ಏನಾದರೂ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಕಳಿಸ್ಬೋದು. ಎಕ್ಸಾಂಪಲ್, ಈ ಫೋಟೋ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಕಳಿಸಿ, ಹಿಂಗೆ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಆರಾಮಾಗಿ ಹಿಂಗೆ ಕಳಿಸಿದರೆ, ಈಗ ಸೆಂಡ್ ಮಾಡಿದರೆ ಸೆಂಡ್ ಆಯಿತು ಫ್ರೆಂಡ್. ಈ ಫೋಟೋ ಅವ್ರಿಗೆ ಸೆಂಡ್ ಆಯಿತು ಫ್ರೆಂಡ್. ಜಸ್ಟ್ ಇಷ್ಟು ಮಾಡಿ ಸಾಕು. ಮೊದಲಿಗೆ ಹೇಗಿತ್ತಪ್ಪ ಅಂದರೆ, ಈಗ ಕ್ಲಿಕ್ ಮಾಡಿಕೊಂಡು ಆಮೇಲೆ ಇಲ್ಲಿ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಯಾಮ್ರಾ ಓಪನ್ ಆಗ್ತಿತ್ತು. ಆದರೆ ಡೈರೆಕ್ಟ್ ಈಗ ಇಲ್ಲೇ ಮೇನ್ ಪೇಜಲ್ಲಿ ಡೈರೆಕ್ಟಾಗಿ ಕ್ಯಾಮ್ರಾ ಓಪನ್ ಆಗ್ತಾಯಿದೆ ಫ್ರೆಂಡ್. ಜಸ್ಟ್ ಇದು ಒಂದು <clears throat> new option ಬಂದಿದೆ, ಕ್ಯಾಮ್ರಾ ಮೇನ್ ಪೇಜಲ್ಲೇ ಇದೆ ಫ್ರೆಂಡ್. ಈ ಒಂದು ನಿಮಗೆ ಹೊಸ ಆಪ್ಷನ್ ಬಂದಿಂದ ಏನಾಯಿತು, ನಿಮಗೆ ಏನೋ ಅನಿಸಿಕೆ ಏನಂತ ತಿಳಿಸ್ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮಗೆ <clears throat> ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಏನೋ. Take care, bye friend.